ಎರಡು ಸಲ ಹೋಗಿದ್ದೀನಿ, ಎರಡು ಸಲನೂ ವಿಡಿಯೋನೇ ಆನ್ ಮಾಡಿಲ್ಲ. ಕೂಲ್ಡ್ರು ಹಾಕೊಳ್ಳೋ ಥರ ನಿಜ ಬೇಜಾರಾಗುತ್ತೆ. ವ್ಲಾಗ್ ಎಡಿಟ್ ಮಾಡೋಕ್ಕೆ KGF editor ಬೇಕಾ?
ರೋಡೆಲ್ಲ ಇಟ್ಟಾಡೋಯ್ತು.
ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ರೆಸಾರ್ಟ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಾನು ನೆನ್ನೆನೇ ಹೇಳಿದ್ದೆ. ಎಲ್ಲ ರೆಡಿಯಾಗಿ ಕೂತಿದ್ದೀವಿ, ಇನ್ನೂ ಒಬ್ಬನಿಗೋಸ್ಕರ waiting. Yeah.
Welcome to my YouTube channel.
ಹೊಸ ವ್ಲಾಗರ್, ನ್ಯೂ ವ್ಲಾಗರ್.
ನಾವು ಇವ್ರಿಗೆ ಸ್ಟೂಡೆಂಟ್ ಆಗಿದ್ದೀವಿ.
ಸೊ ಎಲ್ಲ ಅವಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನ್ಯೂ ವ್ಲಾಗರ್. ಹಾ, ಚಾನಲ್ ನೇಮ್ ಹೇಳು. ಫೇಸ್ ತೋರಿಸು ನಿಂದು. ಚಾನಲ್ ನೇಮ್ ಹೇಳು.
ಸೋನು ನಾಗರಾಜ್ ವಿಲಾಗ್ಸ್.
ಯಾ.
ಸೋನು ನಾಗರಾಜ್ ಅಂತ, she is my sister.
So ಇವನ್ ಮುಖ ತೋರ್ಸು. ಇವನ್ ಪವನ್ ಅಂತ.
ಪಂಟ್ರು ಪವನ್ ಅಂತ.
ಮಾತಾಡೋ ಏನಾದ್ರು, ಯಾಕೆ ನಾಚ್ಕೋತಾ ಇದೆಯಾ?
ಅವ್ನು ನಾಚ್ಕಂತ ಅವನೇ ಕ್ಯಾಮ್ರಾ ಮುಂದೆ.
ಸೊ ಫೈನಲಿ ಇವಾಗ ಹೊರಡ್ತಾ ಇದೀವಿ. ನನ್ನ ತಮ್ಮ <laughs> ಡೋರ್ ಇಲ್ಲ.
ಏಯ್, ನನ್ ಗೊತ್ತ ಅಲ್ಲಿತ್ತಲ್ಲ, ಇಲ್ಲಿ ಯಾಕೆ ಇಲ್ಲ ಅಂತ ನಾನು ಅಂತ.
ಮುಂದೆ ಕುತ್ಕೋ. ನನ್ನ ತಮ್ಮ ಇನ್ನೂ ಬಂದಿಲ್ಲ, ಅವನ್ನೇ ಪಿಕ್ ಮಾಡಕ್ ಹೋಗ್ತಾ ಇದೀವಿ ಇವಾಗ. ಬನ್ನಿ.
ಹ್ಞೂ, ಆಗುತ್ತೆ, ನೋಡೋಣ ಬಾ. ಇಲ್ಲ, ಗ್ಲಾಸ್
ಬ್ರೇಕ್ ಆಗಿದೆ.
ಒಡೆದೋಗಿದೆ.
ಅಣ್ಣ, ಮರದಿಂದ ಏನಾದ್ರು ಬಿದ್ದಿರ್ಬೇಕು.
ಬೆಳಿಗ್ಗೆ ಕಾರ್ ಒರ್ಸೋಣ ಅಂತ ತಗೊಂಡ್ವಿ, ಅವಾಗ್ಲೇ ಗೊತ್ತಾಗಿದ್ದು. ಬಟ್ ಧೂಳಿತ್ತು, ಗೊತ್ತಾಗಿಲ್ಲ. ಅದೆಲ್ಲ ಧೂಳೆಲ್ಲ ಹೋದ್ಮೇಲೆ ಗೊತ್ತಾಗಿದ್ದು. ಸಖತ್ ಶಾಕು. ಈ ರೋಡ್ ಸೈಡ್ ಎಲ್ಲ ನಿಲ್ಸ್ತಾರಲ್ಲ ಗಾಡಿಗಳು, ತುಂಬಾ ಹುಷಾರಾಗಿ ನಿಲ್ಸ್ಬೇಕು.
ಬ್ರೇಕ್ ಆಗಿದೆ.
ನಿಜ ಬೇಜಾರಾಗುತ್ತೆ ಈ ಥರ.
ನಾನ್ ಗೇಟೇ ಹಾಕ್ಲಿಲ್ಲ ಅಂಗಡಿ ಬಂದು.
ಬಿಡು, ಪರವಾಗಿಲ್ಲ.
ಏ, ಬೇಗ ಹಾಕಿದ್ಯಲ್ವೇನೆ? ಇನ್ನೊಂದ್ಸಲ ಹೇಳ.
ನಾನು ಈ ಅಣ್ಣನ ಜೊತೆ ಬರ್ತೀನಿ.
ಆಯ್ತು, ಇನ್ನೊಂದ್ಸಲ ಹೇಳು.
ಹುಡುಗಿ ಹಿಂದೆ ಹೋದ್ರೆ ಹಂಗೆ ಬೀಳೋದು ನೋಡಿ.
ಯಾವ್ದೋ ಹುಡುಗಿ ಹೋಯ್ತಾ ಇದ್ಲಂತೆ, ಅವಳು ಹಿಂದೆ ಬರುವ ನಂಗೆ ಹೋಗಾನೆ ದಬಾಕ ಬಂದಾನೆ ರೈಟ್, ಕಾಲು ಕೈ ಎಲ್ಲ ಕಿತ್ತೋಗೈತೆ.
ಹೆಂಗಿದೆ ಹೇಳು.
ಅಕ್ಕಂತ ಹುಡುಗಿ.
ಅದಕ್ಕೆ ಹುಡುಗಿರ್ ಹಿಂದೆ ಹೋಗ್ಬಾರ್ದು.
ಒಳ್ಳೆ ಕಂಟೆಂಟ್ ಕಣಮ್ಮ ನೀನು ಅಂದ್ರೆ.
ರೋಡೆಲ್ಲ ಇಟ್ಟಾಡೋಯ್ತು.
ಆಯ್ಕಂಡ ಗೈಸ್, ರೋಡ್ ಮಿಸ್ ಆಗಿ ಬಂದ್ವಿ, ಬಟ್ ಸಖತ್ತಾಗೈತೆ.
Finally
Fantasy Falls Views Resort horn ಮಾಡು. ಹಾ.
ಸೊ ಫೈನಲಿ ರೀಚ್ ಆಗಿದ್ದೀವಿ ಇಲ್ಲಿ. ಸೊ ಗಾಡಿ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ ಇವಾಗ. ಚೆನ್ನಾಗಿದೆ ಆ್ಯಕ್ಚುಲಿ ಒಂಥರ ವೆದರ್.
Full greenery, much needed staycation ಅಂತಲೇ ಹೇಳ್ಬೋದು ಇದು ನಿಜ. ತುಂಬ ದಿನ ಆದಮೇಲೆ ನಾನು ಆಚೆ ಬಂದಿರೋದು. ಸೊ ಚೆನ್ನಾಗಿದೆ. ನನಗೆ ಇನ್ನೊಂದು ಏನು ಇಷ್ಟ ಅಂದರೆ, ಇಲ್ಲೆಲ್ಲ ಸುತ್ತ ಮಾವಿನ ಮರಗಳಿದೆ ನೋಡಿ. ಇಲ್ಲೆಲ್ಲ ಸುತ್ತ ಮಾವಿನ ಮರಗಳಿದೆ, ಮಾವಿನ ಹಣ್ಣೆಲ್ಲ ಇದೆ. ಎಷ್ಟು ಚೆನ್ನಾಗಿದೆ. ಮರದಲ್ಲಿ ಹಣ್ಣು ಹೂವು ನೋಡೋದೇ ಒಂಥರ ಖುಷಿ, ಸಕ್ಕದಾಗಿದೆ. ಸೊ ಒಳಗೆ ಹೋಗ್ತಾ ಇದ್ದೀವಿ, ಎಲ್ಲ ಲಗೇಜ್ಗಳು ಎತ್ಕೊಂಡು. ಹಾಂ, ನೋಡೋಣ ಬನ್ನಿ ಏನೇನು ಆಟ ಆಡ್ತಾರೆ ನಮ್ಮ ಹುಡುಗರು ಅಂತ. ನಾನಂತೂ ಏನೂ ಆಟ ಆಡಲ್ಲ, 100% ಶ್ಯೂರ್ ಅದು. ಸೊ ನೋಡೋಣ ಹೆಂಗೆಂಗಿರತ್ತೆ ಒಳಗಡೆ, ಯಾವ ಥರ ಇರತ್ತೆ ಅಂತ.
ವೆಲ್ಕಮಿಂಗ್ ಅಲ್ಲೇ ಒಳ್ಳೆ ಘಮ ಘಮ ಬರ್ತೈತೆ.
ಅಲ್ವಾ?
ಚೆನ್ನಾಗಿ ಊಟ ಮಾಡ್ಬಿಡೋದೆ ಇವತ್ತು.
ಚೆನ್ನಾಗಿದೆ. ಮಳೆ ಬಂದು ಒಳ್ಳೆ ಗ್ರೀನರಿ ಇದೆ.
ಸಕ್ಕತ್ತಾಗಿದೆ ಆ್ಯಕ್ಚುಲಿ.
ನಿಜ ಸಖತ್ತಾಗಿದೆ.
ಫ್ಯಾಮಿಲಿ ಫ್ಯಾಮಿಲಿ ರೆಸಾರ್ಟ್ ಅನ್ಬೋದು ಇದನ್ನ.
ಹೌದು,
ನಂಗಂತೂ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ನನ್ನ ಫೋಟೋದಲ್ಲೇನೆ ತುಂಬಾ ಇಷ್ಟ ಆಗಿತ್ತು. ಇಲ್ಲಂತೂ ಬಂದ್ಮೇಲೆ ಇನ್ನೂ ಚೆನ್ನಾಗಿದೆ. ಮಳೆ ಬಂದಿರೋದೇ ಬೆಸ್ಟು. ಒಳ್ಳೆ ಗಾರ್ಡನ್ ಎಲ್ಲ ಸಖತ್ತಾಗಿ ಮೇಂಟೈನ್ ಮಾಡೋರೆ.
ಇನ್ನು ಮಳೆ ಬರುತ್ತೆ ಅನ್ಸುತ್ತೆ ಆ್ಯಕ್ಚುಲಿ.
ಇವತ್ತೇನಾದ್ರೂ ವೆದರ್ ಚೇಂಜ್ ಆಗಿ ಮಳೆ ಗಿಳೆ ಬಂತು ಅಂದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸಚ್ಚಿ ದುಡ್ಕೊ
ಅವ್ರಿಗಾ? ಗಾಯ್ಸ್, ಇವಾಗ ಚೆಕ್ ಇನ್ ಆಗ್ತಾ ಇದೀವಿ. ರೂಮ್, ಇವಾಗ ರೂಮ್ ಹೋಗ್ತಾ ಇದೀವಿ.
ನೀವು ಲಗೇಜ್ ಇಟ್ಬಿಟ್ಟು ಬನ್ನಿ.
ಅದಾದ್ಮೇಲೆ ಇಲ್ಲೆಲ್ಲ ಯಾವ ತರ ಇರುತ್ತೆ ಏನು ಅಂತ ತೋರಿಸ್ತೀವಿ.
ಮಾಡಿ.
ನಾಳೆ
ಸೊ ಇವಾಗ ರೂಮಿಗೆ ಎಂಟರ್ ಆಗ್ತಾ ಇದೀವಿ, ಬನ್ನಿ. ನಾವು ಫ್ರೆಂಡ್ಸ್ ಎಲ್ಲ ಬಂದಿರೋದ್ರಿಂದ ಕಂಪ್ಲೀಟ್ ಕಾಟೇಜ್ ಮಾಡಿರೋದು. ಸೊ ಈ ಥರ ಇದೆ.
ಬಾತ್ರೂಮ್ ಎಲ್ಲ ತೋರಿಸ್ಬೇಕಾ?
ಸೊ ಈ ಥರ ಇದೆ ವುಡನ್ ಕಾಟೇಜ್, ಚೆನ್ನಾಗಿದೆ.
ಏನ್ ಚೆನ್ನಾಗಿಲ್ಲ.
ಚೆನ್ನಾಗಿ
ಒಂಥರ ಯೂನಿಕ್ ಚೆನ್ನಾಗಿದೆ ಅಲ್ಲ ಕಾಟೇಜಸ್ ಅಂದ್ರೆ ಒಳಗಡೆ ಇನ್ಸೈಡ್ ಮರದ್ದೇ ಇದೆ.
ಮೈ ಬಂಪ್. ಹೌದು, ಸಿಟ್ಟಿಂಗ್ಸ್ ಇದೆ.
ಹೌದು, ನಾನು ಅದಕ್ಕೆ
ಜಸ್ಟ್ ಚಿಲ್ ಮಾಡಕ್ಕೆ, ಚಿಲ್.
ಮಂಡೇ ಟ್ಯೂಸ್ಡೇ ಬರ್ಬೋದಿತ್ತಲ್ಲ ಅವನ್ನ.
ನೀನು ಜಿಮ್ಮಿಗೆ ರಜೆ ಇರ್ಲಿಲ್ಲ.
ಇಲ್ಲೇನಿದೆ? ಹೋ ವಾವ್, ಇಲ್ಲೊಂದು ಡೋರ್ ಇದೆ. ಚೆನ್ನಾಗಿದೆ, ಸ್ಟೇಗೆಲ್ಲ ಸೂಪರ್ ಆಗಿದೆ.
ಎಲ್ಲರಿಗೂ ಹೊಟ್ಟೆ ಹಸಿವು ಆಗ್ತಾ ಇದೆಯಂತೆ. ಸೊ ಅದಕ್ಕೆ ಫಸ್ಟು ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಚೆನ್ನಾಗಿರುತ್ತೆ I think, because reviews ಎಲ್ಲ ತುಂಬ ಚೆನ್ನಾಗಿದೆ ಊಟದ್ದು. ನಾನು ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ. ಬನ್ನಿ.
ಚಿಕನ್ ಗ್ರೇವಿ ಎಲ್ಲ ಸ್ಮೆಲ್ ಎಲ್ಲ ಸಕ್ಕತ್ತಾಗಿ ಬರ್ತೈತೆ.
ಬೇಗ ಬೇಗ.
ಸೂಪರ್ ಆಗಿದೆ.
ಸೊ ಇವಾಗ ಟೇಸ್ಟ್ ಮಾಡ್ಬೇಕಷ್ಟೆ.
ಸೊ ವೆಜ್ಜು.
ಆ್ಯಕ್ಚುಲಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ವೆಜ್ಜು.
ವೆಜ್, ಲಾಸ್ಟಲ್ಲಿ ನಾನ್ ವೆಜ್.
ಸೊ ಈ ಕಡೆ ನಾನ್ ವೆಜ್.
ಹಾಂ, ಇದೆಲ್ಲ ವೆಜ್.
ನಾನ್ ವೆಜ್.
ಆ್ಯಂಡ್ ಇಲ್ಲಿರೋ ಸ್ಟಾಫ್ಸು ಕೂಡ ತುಂಬ friendly ಆಗಿದ್ದಾರೆ.
Pulao,
ಮಾತಾಡೋದಾಗಿರ್ಬೋದು, ರೆಸ್ಪಾನ್ಸ್ ಆಗಿರ್ಬೋದು.
white rice, rasam,
dal,
dal
dal and sambar.
paneer, ಇದೆ roti, naan roti,
And paneer
ಹಾಂ,
So naan, ಇದು gobi,
this one
gobi,
dry gobi and ಹಪ್ಪಳ, Papad, salad.
salad. Yes.
ಫುಡ್ಡಿನ ರೆಡಿಯಾಗಿಲ್ಲ ನಿಜ. ಹೆವಿ ಹೊಟ್ಟೆ ಹಸಿದೈತೆ ನನಗಂತೂ. ಇವಳಂತೂ ಕಾರಲ್ಲೇನೆ ಅಲ್ಲಿ ಇನ್ನೂ ಎಂಟ್ರಿಗೇನೆ ಗಮ್ಮಂತೈತೆ ಗಮ್ಮಂತೈತೆ. ಹೊಟ್ಟೆ ಹಸಿದೈತೆ ಎಲ್ಲರಿಗೂ ಆ್ಯಕ್ಚುಲಿ.
ಅಣ್ಣ, ಸಕ್ಕತ್ತಾಗಿದೆ Resort ಮಾತ್ರ, ಫ್ಯಾಬುಲಸ್ ಆಗಿದೆ. ನಿನ್ಗೆ ಜೈ.
ಸೊ ಎಲ್ಲ ಸಕ್ಕತ್ತಾಗಿದೆ, ಸ್ಮೆಲ್ಸ್ ಗುಡ್. ಟೇಸ್ಟ್ ಮಾಡಬೇಕು ಹೆಂಗೆ ಏನು ಅಂತ. ವೆದರ್ ಮಾತ್ರ ಸಖತ್ತಾಗಿದೆ. ಸೊ ಆಲ್ಮೋಸ್ಟ್ ಎಲ್ಲ ಕಾಯ್ತಾ ಇದ್ದಾರೆ ನೋಡಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ, ಊಟ ಮಾಡೋಣ ಫಸ್ಟು. ಹೆಂಗಿದೆ? ಚೆನ್ನಾಗಿದೆಯಾ ರೋಟಿ?
ತುಂಬಾ ಚೆನ್ನಾಗಿದೆ.
ಇವರೆಲ್ಲ ವೆಜ್ಜೇ ಹಾಕ್ಸ್ಕೊಂಡ್ಬಂದಿರೋದು, ನಾನು ಎರಡು ಮಿಕ್ಸ್ ಹಾಕಿದ್ದೀನಿ. ಬಿರಿಯಾನಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ,
ಚೆನ್ನಾಗಿದೆ.
ಸೂಪರ್ ಆಗೈತೆ ಬಿರಿಯಾನಿ.
ನಿಜ ಹೈದರಾಬಾದ್ ಬಿರಿಯಾನಿ.
ಖಾರ ಬೇರೆ.
ಚೆನ್ನಾಗಿದೆ
ಬಿರಿಯಾನಿ ನೋಡಿ ಕರೆಕ್ಟಾಗಿ ಊಟ ಟೈಮ್ ಬಂದವನೆ,
ಬೇಗ ಊಟ ಇಟ್ಬಿಡ್ತೀರಾ?
ಕರೆಕ್ಟಾಗಿ ಊಟ ಟೈಮ್ ಬಂದವನೆ.
ಅವಳು ಇದು ಬಂದು ಮೈದಾ ಹಸಿಟ್ಟು ಅಂತ ಇನ್ನೂ ತಿಂದ್ಲು, ಅದೇನು ಅಂದ್ಲು, ಅಲ್ಲೇ ಎತ್ಕೊಂಡು ತಿಂದ್ಲು.
ಅಲ್ಲಿ ಹೇಳು. ಹಾಂ, ಎರಡೆರಡು ಸಲ ಬರ್ತಾವಳೆ ಹುಡುಗಿ. ಅವಳೆ ಹಾಕೋದು ನೋಡಿ, ಇವಾಗ ಹುಡುಕ್ತಾವಳೆ. ಯಾರು ಬರಲಿಲ್ಲ ಅಂದ್ರೆ ಅವಳೆ ಹಾಕೊಂಡ್ಬಿಡ್ತಾಳೆ ಇವಾಗ.
ಮಾಡಿಲ್ಲ.
ಅಣ್ಣ, ಇದನ್ನ ಎಡಿಟ್ ಮಾಡ್ಕೊಡ್ಬೇಕು, ಬ್ಲಾಗ್ ಬಂದ್ಬಿಡೈತೆ.
ಓ, ಕೊಟ್ಲು ಚೆನ್ನಾಗಿ ಕೆಲಸ.
ಅಲ್ಲಿ KGF ತೆಗೆದ್ರಲ್ಲ ಅವನ ಹತ್ರ ಹೋಗೋಣ.
ವ್ಲಾಗ್ ಎಡಿಟ್ ಮಾಡೋಕ್ಕೆ KGF editor ಬೇಕಾ? ಹಾಂ.
ಫಸ್ಟ್ ಟೈಮ್ ಮಾಡ್ತಿರೋದಲ್ವಾ?
ಅದಕ್ಕೆ KGF edit ಆಗ್ಬೇಕು.
ಫಸ್ಟ್ ಟೈಮೇ KGF. ಇದು ಓವರ್ ಕಾನ್ಫಿಡೆನ್ಸ್.
ಏನೋ ಬೇರೆ ಸಾಂಬಾರ್.
ವೈಟ್ ರೈಸ್ ಹಾಕ್ಸ್ಕೋಗೋ. ಅಯ್ಯ, ತಿನ್ಬೇಕು ಹೋಗೋ ರಸಮ್ ಜೊತೆ.
ಅದು ನೀವೇ ಗಂಡ ಹೆಂಡತಿ ತಿನ್ರಪ್ಪ ಸಾಕು.
ಆಯ್ತು, ಪರವಾಗಿಲ್ಲ. ನಿಮ್ಮ ಅಕ್ಕಂದೇ ಶೇರ್ ಮಾಡು.
ತಗೋಯ್ತಲ್ಲ ಇಬ್ರು ಅರ್ಧ ತಿನ್ಕೊಬಿಡಿ.
ಅಲ್ಲಿ ಶೇರ್ ಮಾಡು, ಶೇರ್ ಮಾಡು ಅಲ್ಲಿ.
ಅಲ್ಲ, ನೀವಿಬ್ರು ಶೇರ್ ಮಾಡಿ ಸಾಕಾಕ. 2 ಪೀಸ್ ಬಿಟ್ಟು ನೋಡಿ ಸಾಕಾಗ್ಬಿಟ್ಟೆ ನಾನು, ಬಿಟ್ಟೋಗ್ತಾ ಇದೆಯಲ್ಲ ಅಂತ. ರಸಂ ತಿನ್ನು.
ಗಾಯ್ಸ್, ಇವನು ಎಸ್ಪೆಷಲಿ ಕುಕ್ಕಿಂಗ್ ಎಲ್ಲ ಸಖತ್ತಾಗಿ ಮಾಡ್ತಾನೆ. ಸೊ ಫುಡ್ ರಿವ್ಯೂ ಇವನ ಹತ್ರನೇ ತಗೊಳ್ಳೋಣ. ಹೇಳು ಮತ್ತೆ.
ಈ ನಾನ್ ವೆಜ್ ಚೆನ್ನಾಗಿದೆ. ನಾನ್ ವೆಜ್ಗಿಂತ ವೆಜ್ the best ಇದೆ. ನಾನು ವೆಜ್ ಪ್ರಿಫರ್ ಮಾಡ್ತೀನಿ.
ಇದು ಬಾಯಲ್ಲಿ ಐತಲ್ಲ, ಮೂಗಲ್ಲಿ ಐತೆ.
ವೆಜ್ ಚೆನ್ನಾಗಿ ತಿನ್ಬೋದು.
ಯಾಕೆ ಲೋಯಿ ಹಿಂಗಾಡ್ತೀಯಾ?
ನಂಗೆ ಗೂಡೋಣ ಬರಗಂಡ ಟೆನ್ಷನ್.
ಸುಮ್ಮನೆ ಇರಬೇಕು, ಟೆನ್ಷನ್ ಮಾಡ್ಕೋಬಾರ್ದು. ಅಲ್ಲ, ಚಿಕ್ಕ ಮಕ್ಳದು ಕೆಳಗಡೆ ಏನಾದ್ರು ಬಿದ್ದೋಯ್ತು ಅಂದ್ರೆ, ಹಾ, ಥೂ, ನಾಚಿಕೆ ಆಗಲ್ಲ.
ಕಿಡ್ಸ್ ಬೊಮ್ಮೆ ಹಾಕ್ತಾರೆ.
ಪರವಾಗಿಲ್ಲ, ಕ್ಯಾಮ್ರಾಗ ಭಯ ಇದೆ ಅನ್ನಂಗು ಆಯ್ತು. ಹಾ, ಬಾಹುಬಲಿ ಕಟ್ಟಪ್ಪ. ಮಲ್ಗವೆ ನೋಡಿ. ಅಲ್ಲ ಗಾಯ್ಸ್, ಸಾವಿರಾರು ರೂಪಾಯಿ ಕೊಟ್ಟು ನಾವು ಗ್ಲಾಸ್ ತಗೊಂಡ್ರೆ ಕೂಲ್ಡ್ರು ಹಾಕೊಳ್ಳೋ ತರ.
ಏ ಸೇಮ್ ಅವನು ಹಂಗೆ ತಾನೇ ಕಾಣ್ತಾ ಇರೋದು.
ಏನ್ ಹೇಳ?
ಕೈಗೊಂದ್ ಕೋಲ್ ಕೊಟ್ರೆ ಎಲ್ಲ ಆಕ್ಟ್ ಮಾಡು. ಹಾ, ಸೇಮ್ ಹಿಂಗೆ.
ಹ್ಞೂ ಮಗ, ಹೆವಿ thanks ಮಗ.
ಇವ್ರು ಮಲ್ಕೊಂಡು ಏನದು?
ಓ, ನಿದ್ದೆ ಮತ್ತೆ ಇದೆ, ಕನ್ನಡಕ ಹಾಕೊಂಡ್ ಮಲ್ಕೋಬೇಕು ಅಂತ.
ಹಾ ನೋಡು, ಅಲ್ಲಿ ನೋಡು.
ನಾನು ಪರ್ಸ್ ಇಟ್ಕೊಂಡು ಜೇಬಲ್ ಕೂಡ ಹಾಕೊಂಡೆ, ಏನ್ ಮಾಡಿದೆ?
ಜೋಬ್ಗೆ ಹಾಕೊಂಡ.
ಓ, ಡ್ಯಾಶ್ ಬೋರ್ಡಲ್ಲಿ
ಇನ್ನೇನೋ ಸಾಹಸ ಮಾಡಕ್ ಹೋಗ್ತಾವನೆ ಇವಾಗ.
ಯಾರು ಇವನಾ?
ಹಾ ಸಚಿನ್ ಬನ್ನಿ.
ಉದ್ದುದ್ದ ತಗೋತೀನಿ, ಉದ್ದುದ್ದ ತಗೋ ಶಾರ್ಟ್ಸಿಗೆ.
ಸರಿ ಸರಿ ಬನ್ನಿ, ಕಟ್ ಮಾಡ್ಕೋಬೋದು.
ಹೋಗ ಹಂಗೆ ಕೇಳ್ಕೊಂಡು.
ಅಷ್ಟೇನಾ? ನಿಂತ್ಕೋ. ಹಾ ಸೋನು ಹೋಗ್ ಸೋನು, ನೀನು ಅಲ್ಲೋಡು ಅಲ್ಲೋಡು. ಹಾ
ಹಂಗೆ ಹೋಯ್ತೀನಿ
<laughs>
ಇಲ್ಲ, ಹೋಯ್ತಿರ್ಲಿಲ್ಲ.
ಮಗ ಎಲ್ಲಾಡ್ಸಕ್ಕಾಯ್ತಿಲ್ಲ ಕಣೋ.
ಇಲ್ಲಿ ಇವ್ರು
ನಿನ್ ಮೇಲೆ ನಿನ್ಗೆ ಅದ್ರಲ್ಲೇ ಇದ್ಬಿಡ್ಲಿ. ಅನ್ನು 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 ಹುಡುಗಿ ಬರ್ತದೆ.
ಸೋನು.
ಆ ಕಡೆ ಅನ್ನ ಅಯ್ಯ ನಿನ್ ತಮ್ಮ ಇನ್ನೂ ಮಲ್ಗವನ?
ಹಾ,
ಕಷ್ಟಪಟ್ಟು ಪಲ್ಟಿ ಹೊಡ್ತಿರೋದು. ಎಳ್ಕೊಳ್ರು.
ನೀ ಹೇಳಂಗಿತ್ತು.
ಸಖತ್ತಾಗಿತ್ತು. ಬಟ್ ಇನ್ನೊಂದು ಸ್ವಲ್ಪ ದೊಡ್ಡ ಪೂಲ್ ಇದ್ದರೆ ಇನ್ನೂ ಚೆನ್ನಾಗಿರೋದು.
ನೋಡಿ, ಇದನ್ನ ತಗೊಂಡೋಗ್ಬಿಟ್ಟು ದೊಡ್ಡ ಪೂಲ್ಗೆ ಹಾಕ್ಬಿಡು.
ಅದೇ ಹೇಳ್ದೆ ಅವನಿಗೆ.
ನಿಮಗೆ ಹಾ.
ಇರೋದಿಲ್ಲ, ಫೋನ್ ಹತ್ಕೊಡ್ತೀನಿ.
ಇದೇನ್ ಮಾಡ್ಬೇಕು?
ನಮ್ಮ ಫೋನ್ ಇದೆ, ತಗೋಬರಕ್ಕೆ ಹೇಳಲ್ಲ.
ಹಂಗೆ ನೀನೊಂದ್ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು.
ನಾನ್ ಬೇಕಂತಾನೆ ಅಂತಲ್ಲ.
ವಿಡಿಯೋ ಆನ್ ಮಾಡಿಲ್ಲ ಸರ್. ಎರಡು ಸಲ ಹೋಗಿದ್ದೀನಿ, ಎರಡು ಸಲನೂ ವಿಡಿಯೋನೇ ಆನ್ ಮಾಡಿಲ್ಲ. ಅಲ್ಲಿಂದ ನಡ್ಕೊ ಬರ್ಬೇಕು. ಸೊ ಇವಾಗ ಅಡ್ವೆಂಚರ್ ಬೈಕು ಟ್ರಯಲ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಈಗ ಇನ್ನು ಮಿಕ್ಕಿದ್ದು ಅದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲದಕ್ಕೂ ಪೇ ಇರುತ್ತೆ, ಸಾರಿ ವಿತೌಟ್ ಪೇ ಇರುತ್ತೆ. ಇದಕ್ಕೆ ಮಾತ್ರ 100 ರುಪೀಸ್ ಪೇಮೆಂಟ್ ಮಾಡಬೇಕು, because ಎಲ್ಲ ಫ್ಯೂಯಲ್ ಅದು ಇದು ಇರುತ್ತಲ್ಲ. ಸೊ ತಾಳ. ಸೊ ಇದೆ ನೋಡಿ, ಗ್ರೀನ್ ಕಲರು ಚೆನ್ನಾಗಿದೆ ಇದು. ಇದಕ್ಕೆ ಮಾತ್ರ 100 ರುಪೀಸ್ ಪೇ ಇರುತ್ತೆ ಪರ್ ಪರ್ಸನ್ನು. ಎಷ್ಟು ರೌಂಡ್ ಇರುತ್ತೆ ಬ್ರೋ? ಒಂದು ರೌಂಡು 100 ರುಪೀಸು. ಪಾಪ ನೀನು ಓಡಿಸ್ತೀಯ ಪಾಪ? ಸೈಕಲ್ ಓಡಿಸ್ತೀಯ ತಾನೇ? ಹಾಂ, ಹಂಗೆ ಓಡಿಸೋದಷ್ಟೇ.
ಹಾ, ಅದಕ್ಕೆ ಬೇಡ ನಂಗೆ, ಬೇಡ ಬೇಡ ಬೇಡ.
ಒಂದ್ಸಲ ಟ್ರೈ ಮಾಡಿ, ಏನಾಗಲ್ಲ. ಇಬ್ಬರು ಒಬ್ಬರು ಹೋಗಿ ಮಾತ್ರ ಹೋಗ್ಬೇಕಂತ, ಇಬ್ರು ಹೋಗಂಗಿಲ್ಲ. ಎಳೆಯೋದೇ ಇಲ್ಲ ಇಬ್ರು ಆದ್ರೆ ಅಲ್ಲ ಮತ್ತೆ ಇಬ್ರು ಆದ್ರೆ
ಹ್ಮ್ ಹ್ಮ್
ಒಬ್ಬರನ್ನೇ ಅಷ್ಟು ಕಷ್ಟಪಡಿದೆ, ಅದು ಉಳ್ದೈತೆ.
ಎಳೆಯೋದು. ಹ್ಞೂ, ಪವರ್ ಇಲ್ಲ ಅಷ್ಟು ಅದ್ರಲ್ಲಿ.
2 ನಿಮಿಷ ಮತ್ತೆ ಹುಡುಗಿ ಹೋಗಿ.
ಹ್ಮ್
ಹತ್ಬಿಡ್ಬೇಕು.
ತಳ್ತವ್ರೆ ಪಾಪ.
ನಾನು ಯಾವ್ದೋ ಇದೇ ಮಚ ಇದು.
ಹೆವಿ ಪವರ್ ಇರುತ್ತೆ ಅನ್ಕೊಂಡೆ ನಾನು.
ಏ, ಅಲ್ಲಿಗ್ಲಲ್ಲಿ ಇದು ಬರುತ್ತೆ ನೋಡು, ಮಿನಿ ಟ್ರ್ಯಾಕ್ಟರ್, ಆ ಥರ ಬರ್ತಾ ಇದೀನಿ ನೋಡು.
ಅವಳು ದಾರಿ ತಪ್ತವಳು ಅವಳು.
ಅದು ಇವಾಗ ಗೊತ್ತಾಯ್ತಾ ನಿಂಗೆ? ನಾವ್ ಇಷ್ಟೊತ್ತು ಅರ್ಥ ಆಗಿಲ್ಲ ಹಂಗಾರೆ.
ಕಲ್ಲಲ್ಲಿ ಹೊಡೆದ್ಬಿಡ್ತೀನಿ ಇವಾಗ.
ಇವ್ರು ಮತ್ತೆ ಎಲ್ಲ ಹೋಗಿದೆ ಹುಡುಗಿ. ಹುಡುಗಿ ಒಂದ್ ಸ್ವಲ್ಪ ಜಾಸ್ತಿ
ದಾರಿ ತಪ್ಪಿದ ಹುಡುಗಿ.
ಈ ಚಿಕ್ಕ ಅಲ್ಲ, ಈ ಚಿಕ್ಕ ಚಿಕ್ಕ ಮಕ್ಳಿಗೆ ಸೈಕಲ್ ಓಡಿಸ್ದ
ಹೋದ್ಲು, ನೀನೊಂದ್ ಸ್ವಲ್ಪ ಹೋಗಿದೆ.
ಅವ್ರು ಕಲಿಸ್ತವ್ರೆ, ಇವಳು ಓಡಿಸ್ತಾವಳು ಅವಳು.
ಬ್ರೇಕ್ ಹಾಕಕ್ ಬರ್ತಿಲ್ಲ.
ಹ್ಯಾಂಡ್ ಇದೆ ತಾನೆ.
ಅಣ್ಣ, ನಂಗೆ ಆಯ್ತಾ ಇಲ್ಲ.
ತ್ರೀ ವೀಲರ್ ಚಿಕ್ಕ ಮಕ್ಳದ್ದು ಸೈಕಲ್ ಇರಲ್ವಾ ಹಂಗೆ. ಅಲ್ಲೋಡು, ಹಿಂದೆ ಓಡಿಸ್ತವ್ರೆ.
ಬ್ರೋ, ನೀವೇ ತಗೊಂಬನ್ನಿ ಅವಳನ್ನ ಇಳಿಸಿ.
ಇರೋ ಕಿತ್ಕೊಟ್ರಿ ಮಾತ್ರ. ನಾವೇನ ಐಟಿಗಿರ ಕಿತ್ಕೊಣಿ ಅಂದ್ರೆ.
ಏ, ಅದಕ್ಕಿನ್ನ ಚಿಕ್ಕದದು, ಇದಕ್ಕಿನ್ನ ಚಿಕ್ಕದದು.
ಹ್ಞೂ. ಇಲ್ಲ, ದೊಡ್ಡದಿದೆ.
ಹೌದು.
ಬಟ್ ಆದ್ರೆ ಅಣ್ಣ ಯಾವ ಹಣ್ಣಾಗಿಲ್ಲ, ವೇಸ್ಟು. ಗಿಡಕ್ಕೆ ಹಾಕ್ಬಿಟ್ಟು ಬೆಳ್ಸಕ್.
<laughs>